ಜಿಟಿ ದೇವೇಗೌಡರ ಸ್ಥಾನದಲ್ಲಿ ಬೇರೆ ಯಾರು MLAಗಳಿದ್ದಿದ್ರೆ ನಾವು ಮಾಡ್ರ ಅನ್ಯಾಯಕ್ಕೆ ಅವ್ರಿಗೆ ಯಾವ್ದು ಕಳ್ಸ್ಬಿಡೋರೆ ನಾವು. ಆದ್ರೂ ಅವರು ಯಾವುದೇ ತರದ ಭೇದ ಭಾವ ಮಾಡಿಕ್ಕಿಲ್ಲ, ನೀವು ಓಟ್ ಹಾಕಿಲ್ಲ ಅಂದಿಲ್ಲ ಇವತ್ತವರೆಗೂ. ನಿಮ್ಮೂರ್ಲಿ ಎಷ್ಟು ಓಟ್ ಕೊಟ್ಟಿದ್ದೀರಿ ನನಗೆ ಅಂದಿಲ್ಲ. ನಮ್ಮೂರ್ಲಿ ಎಲ್ಲಾ ದೇವಸ್ಥಾನಗಳಿಗೆ ಅತ್ಯಂತ ಬಹಳ ಜಾಸ್ತಿ ದುಡ್ಡು ಕೊಟ್ಟರು, ಹಣ ಕೊಟ್ಟರು ಅವ್ರೆ. ಅದ್ರಲ್ಲೂ ನಮ್ಮ ಕುರುಬ ಸಮಾಜದವರು ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜಿಟಿ ದೇವೇಗೌಡರನ್ನ ಒಪ್ಕೋಬೇಕು. ನಾವು ಯಾಕೆ ಒಪ್ಕೋಬೇಕು ಅಂತಂದ್ರೆ ಈ ಎಲ್ಲಾ ಸಮಾಜದವರು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವ್ರನ್ನ ಒಪ್ಪೋರೆ. ಈ ನಮ್ಮ ಕುರುಬ ಸಮಾಜನೇ ಇನ್ಲೆಟ್ ಆಗ್ತಿತ್ತು ಇಲ್ಲಿವರೆಗೂ. ಇನ್ಮೇಲಾದ್ರೂ ನಾವು ಅವ್ರನ್ನ ಒಪ್ಕೋಬೇಕು. ಇವತ್ತುವರೆಗೂ ಜಾತಿ ತಾರತಮ್ಯ ಮಾಡಿಲ್ಲ. ಸಿದ್ದರಾಮಯ್ಯನವ್ರನ್ನ ಇವತ್ತವರೆಗೂ ಅಷ್ಟ ಅವ್ರ ಸಹಪಾಠಿಗಳೇ ಅವರು. ಅವ್ರ ಏಜ್ಗೆ ಇವತ್ತವರೆಗೂ ಎಲ್ಲಾರು ಒಂದು ನಿಲ್ಸಿಲ್ಲ, ಅವ್ರ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ. ಅವ್ರನ್ನ ಹಿಂಬಾಲಿಸ್ಕೊಂಡೆ ಬಂದವ್ರೆ. ಪಕ್ಷ ಬೇರೆ ಇರ್ಬೋದು, ಅವ್ರನ್ನ ಹಿಂಬಾಲಿಸ್ಕೊಂಡೆ ಬಂದವ್ರೆ. ಇನ್ಮೇಲಾದ್ರೂ ನಮ್ಮ ಕುರುಬ ಸಮಾಜದವರು ನಾವು ಇನ್ನೂ ಅವ್ರನ್ನ ಕೈ ಹಿಡಿಬೇಕು. ಜಿಟಿ ದೇವೇಗೌಡರನ್ನ ನಾವು ಅವ್ರು ಎಲ್ಲಿ ತನಕ ರಾಜಕೀಯವಾಗಿರ್ತಾರೋ ಅಲ್ಲಿ ತನಕ ನಾವು ಕುರುಬರೇ ಆಗಿರ್ಬೋದು. ನಾನು ವೈಯಕ್ತಿಕವಾಗಿ ನಾನು ನನ್ನ ಬೆಂಬಲಿಗರು ನಾವು ಅವ್ರನ್ನೇ ಬೆಂಬಲಿಸ್ತೀವಿ. ನಾವು ಯಾವಾಗಲೂ ಅವ್ರನ್ನ ಬೆಂಬಲಿಸ್ತೀವಿ. ಅವ್ರು ರಾಜಕೀಯವಾಗಿ ಅವ್ರು ಇರೋ ತನಕ ನಾನು ಅವ್ರನ್ನೇ ಬೆಂಬಲಿಸ್ತೀನಿ, ನಾನು ಅವ್ರ ಜೊತೆಲೇ ಇರ್ತೀನಿ. ಚಾಮುಂಡೇಶ್ವರದಲ್ಲಿ ಯಾಕೆ ಕೆಲಸ ಮಾಡಿಲ್ಲ? ಎಲ್ಲಾ ಕಡೆ ಹೋಗಿ ಯಾವ ಊರ್ಗಾರ ಬಂದು ಸರ್ವೆ ಮಾಡಿ ಅಂಕಿಅಂಶಗಳ ಪ್ರಕಾರ ಬೇಕಾದ್ರೆ ಕೊಡ್ತೀನಿ ನಾನು. ಎಲ್ಲಾ ಊರಲ್ಲೂ ಕೆಲಸ ಮಾಡೋರೆ. ದಿನ ಕಮ್ಮಿ ಅಂದ್ರೆ 25-30 ಊರು ಬರ್ತಾರೆ ಅವ್ರ ಊರಿಗೆ. ನಾವು ವಿರೋಧ ಮಾಡಿ ಜಿಟಿ ದೇವೇಗೌಡರ ತಕ್ಕ ಹೋಗಿ ಹಣ ಮಾಡ್ಕೊಂಡ್ಬಂದು ಆಸ್ತಿ ಮಾಡ್ಕೊಂಡು ಏನೋ ಮಾಡ್ಕೊಂಡ್ ಬಂದಿಲ್ಲ. ನಮ್ಮೂರ್ ಕೆಲಸ ಮಾಡ್ಬೇಕು, ನಮ್ಮೂರ್ ಜನಗಳಿಗೆ ಅನುಕೂಲ ಮಾಡ್ಬೇಕು ಅಂತಾನೆ ನಾವು ಹೋಗಿರೋದು. ಅವ್ರು ಯಾರು ಏನೇ ಅನ್ಕೊಳ್ಳಿ, ನಾವು ದೇವ್ರ ಮುಂಚೆ ಕೆಲಸ ಮಾಡಿದೀವಿ. ಇವತ್ತು ನಮ್ಮ ದೊಡ್ಡಮಾರ್ಗನಹಳ್ಳಿಲಿ ಮೇನು ಮುಖ್ಯ ದ್ವಾರ ಆರ್ಚು ಉದ್ಘಾಟನೆ ಇತ್ತು. ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿ ನುಗ್ಗಳ್ಳಿಲಿ ಆರ್ಚ್ ಇತ್ತು, ಸಟ್ನಾಕ್ನಹಳ್ಳಿಲಿ ನೀರಿನ ಘಟಕ, ಕುಡಿಯೋ ನೀರಿನ ಘಟಕ ಇತ್ತು. ನಮ್ಮ ದೊಡ್ಡಟ್ಟಿ ಉಂಡಿಲಿ ನೀವು ಕುಡಿಯೋ ನೀರಿನ ಘಟಕ ಇತ್ತು. ಏನೋ ಕಾರಣಾಂತರದಿಂದ ಸ್ವಲ್ಪ ಕೆಲಸ ಇರೋದ್ರಿಂದ ಮತ್ತೆ ಒಂದು ವಾರ ಪೋಸ್ಟ್ಪೋನ್ ಆಯಿತು. ಹಾಗಾಗಿ ಮತ್ತೆ ಬಸ್ ಸ್ಟ್ಯಾಂಡು ಗುದ್ಲಿ ಪೂಜೆ ಇತ್ತು. ನಮ್ಮ ಪಂಚಾಯತಿ ಬಿಲ್ಡಿಂಗ್ ಮೇಲ್ಗಡೆ ಸಭಾಂಗಣ ಮತ್ತು ಸಭಾಂಗಣ ಗುದ್ಲಿ ಪೂಜೆ ಇತ್ತು. ಹಿಂಗಾಗಿ ಇಷ್ಟು ಕೆಲಸ ಕಾರ್ಯಗಳನ್ನ ಉದ್ಘಾಟನೆ ಮಾಡಕ್ಕೆ ಬಂದಿದ್ರು MLA ಸಾಹೇಬರು. ಕೇಳಿದ್ದೆಲ್ಲ ಮಾಡ್ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಅವ್ರಿಗೆ ನಾವು ಏನಾದ್ರು ಒಂದ್ಸರಿ ನಾವು ಮೆಂಬರ್ಗಳೇ ಹೋಗಿ ಕೇಳಬೇಕು ಅಂತೇನಿಲ್ಲ. ನಮ್ಮ ಗ್ರಾಮದಿಂದ ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ದೊಡ್ಡಮಾರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರೇ ಹೋಗಿ ನಮ್ಮ ಊರ್ಲಿಂದ ಕೆಲಸ ಆಗಿಲ್ಲ ಅಂದ್ರೆ 100ಕ್ಕೆ 100 ಖಂಡಿತವಾಗಿ ಮಾಡ್ಕೊಡ್ತಾರೆ. ಈ ಕೆಲವೆಲ್ಲ ನಮ್ಮನ್ನು ವಿರೋಧಿಸ್ತಾರೆ. ಇಲ್ಲಿ ನಾವು ಜಿಟಿ ದೇವೇಗೌಡರ ಜೊತೆ ಇರೋ ದೃಷ್ಟಿಯಿಂದ ಅದರಲ್ಲೂ ಊರುಗಳಂತಲಿಲ್ಲ, ಉಂಡಿಗಳು ಅಂತ ಊರುಗಳಲ್ಲಿ ನಮ್ಮನ್ನ 100ಕ್ಕೆ 100 ವಿರೋಧಿಸ್ತಾರೆ. ನಾವು ವಿರೋಧ ಮಾಡಿ ಜಿಟಿ ದೇವೇಗೌಡ ತಕ್ಕ ಹೋಗಿ ಹಣ ಮಾಡ್ಕೊಬಂದು ಆಸ್ತಿ ಮಾಡ್ಕೊಂಡು ಏನು ಮಾಡ್ಕೊ ಬಂದಿಲ್ಲ. ನಮ್ಮೂರು ಕೆಲಸ ಮಾಡಬೇಕು, ನಮ್ಮೂರು ಜನಗಳಿಗೆ ಅನುಕೂಲ ಮಾಡಬೇಕು ಅಂತಲೇ ನಾವು ಹೋಗಿರೋದು. ಅವ್ರು ಯಾರು ಏನೇ ಅನ್ಕೊಳ್ಳಿ, ನಾವು ದೇವ್ರ ಮುಚ್ಚಂಗೆ ಕೆಲಸ ಮಾಡಿದ್ದೀವಿ. ಜಿಟಿ ದೇವೇಗೌಡರು ಎಂಥ ವ್ಯಕ್ತಿತ್ವ ಅಂತಂದರೆ ಕೆಲವರು ಅಂಧ ಭಕ್ತರವ್ರು ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡೋರು. ಅವ್ರಿಗೆ ಹೇಳೋದು ಏನಂತಂದ್ರೆ, ನಾನು ಅವ್ರ ಮನೆ ಎರಡು ಬಾಗಿಲು ಇರ್ಬೇಕು, ನೀವೆಲ್ಲ ನೋಡಿರ್ಬೇಕು ಪ್ರಶ್ನವ್ರ ಮನೆಯ ಹಿಂದ್ಗಡೆ ಬಾಗಿಲಿಂದ ಮುಂದ್ಗಡೆ ಬಾಗಿಲಿಂದ ಯಾವ ಜಾತಿ ಯಾವ ಧರ್ಮ ಕೇಳಿಕ್ಕಿಲ್ಲ, ಅವ್ರ ಮನೇಲಿ ಎಲ್ಲ ಓಡಾಡ್ತಾರೆ. ಎಷ್ಟೊತ್ತಲ್ಲಿ ಅವ್ರ ಮನೇಲಿ ಬೆಳಗ್ಗೆ ಹೋದ್ರೆ 100-150 ಜನ ಇರ್ತಾರೆ, 150-200 ಜನ ಇರ್ತಾರೆ. ಯಾರೇ ಹೋದ್ರು ಪ್ರತಿಯೊಬ್ಬರನ್ನು ಗಮನಿಸಿ ಪ್ರತಿಯೊಬ್ಬರನ್ನು ಕರೆದು ಕೆಲಸ ಮಾಡ್ಕೊಡೋಂಥ ವ್ಯಕ್ತಿತ್ವ ಅವ್ರದ್ದು. ಅದ್ರ ಜೊತೆಗೆ ಅವರ ಕೈ ಕೆಳಗಡೆ ಅಂತ ಇರೋಂಥ ಅನ್ವೇಷ್ ಅಂತ ಅವ್ರ PA ಯಾರನ್ನೇ ಹೋದ್ರು ಕೂಡ ನನ್ನನ್ನು ಕೂಡ ಅಣ್ಣ ಅಂತಾರೆ, ಇನ್ನೊಬ್ರನ್ನು ಕೂಡ ಅಣ್ಣ ಅಂತಾರೆ. ಯಾರಿಗೂ ಯಾವುದೇ ಕೆಲಸಕ್ಕೆ ಹೋದ್ರು ಅವ್ರ ಕೆಲಸ ಇಲ್ಲ ಅಂತ ಕಳಿಸಿಲ್ಲ. ಯಾವುದೇ ಅಧಿಕಾರಿ ವರ್ಗದವರಾಗ್ಲಿ ಯಾರಿಗಾಗ್ಲಿ ಅವ್ರ ಕೆಲಸ ಯಾರ ಎಲ್ಲಿಂದ ಆಗ್ಬೇಕು ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಅವ್ರ ಕೆಲಸ ಮಾಡಿಸ್ಕೊಡೋಂಥ ಕೆಲಸ ಮಾಡ್ಕೊಡ್ತಾರೆ. ಈ ಜಿಟಿ ದೇವೇಗೌಡರ ನಾವು ಹೋದ್ಮೇಲೆ ಇಲ್ಲ ನಾನು ಬಿಡಿ ತುಂಬ ಹಳಬ JDS ಅದು ಬೇರೆ ಪ್ರಶ್ನೆ, ನಾನು ಅದನ್ನ 15 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅವ್ರಿಗೆ ಬೇರೆಯವ್ರು ಯಾರೂ ಬಂದಿರಲಿಲ್ಲ. ಈಗ ಸ್ವಲ್ಪ ನಮ್ಮ ಜೊತೆ ಅಲ್ಪ ಸ್ವಲ್ಪ ಪರವಾಗಿಲ್ಲ ಆಗ ಅಂತಿದ್ರು ನನಗೆ, ಏ ಓಲಲ್ಲ ನೀನು ಒಂದೇ ಓಟ್ ಹಾಕ್ಬಿಟ್ಟು ಬರಲ್ಲ ನಿಮ್ಮೂರಿಂದ ಸಾಕು, ನಿಮ್ಮೂರಲ್ಲಿ ಬರೋರು ಪರವಾಗಿಲ್ಲ ಅಂತ ಅಂದಿದ್ರು ನನಗೊಂದ್ಸಾರಿ ಅವರು. ಅವ್ರ ಗಮನ ಅವ್ರ ಜ್ಞಾಪಕ ಇರ್ಬೋದೇನೋ ಅವ್ರಿಗೆ, ಹಣ ಯಾರು ಬರೀಕಿಲ್ಲ ಅನ್ನೋದಕ್ಕೆ ನೀನು ಒಬ್ಬನೇ ನಿನ್ನ ಮನೆಯವರು ನೀನು ಹಾಕ್ಲಾ ಸಾಕು ನನಗೆ ಓಲಾ ಇವತ್ತು 10 ಎಕರೆ ನಾಳೆ 100 ಆಯ್ತಾ ಹೋಗಲ್ಲ ಅಂದಿದ್ರು. ಈಗ ಹಂಗೆ 100 200 ಮಾಡಿದೀವಿ, ಈಗ ಒಂದು 200 ಓಟಕ್ಕೆ ರೀಚ್ ಮಾಡಿದ್ವಿ. ಅದ್ರಲ್ಲೂ ನಮ್ಮ ಕುರುಬ ಸಮಾಜದವರು ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜಿಟಿ ದೇವೇಗೌಡರನ್ನ ಒಪ್ಕೋಬೇಕು. ನಾವು ಯಾಕೆ ಒಪ್ಕೋಬೇಕು ಅಂತಂದ್ರೆ ಆ ಜಿಟಿ ದೇವೇಗೌಡರ ಸ್ಥಾನದಲ್ಲಿ ಬೇರೆ ಯಾರು MLAಗಳು ಇದ್ದಿದ್ರೆ ನಾವು ಮಾಡ್ರ ಅನ್ಯಾಯಕ್ಕೆ ಅವ್ರಿಗೆ ಯಾವ್ದೋದ್ ಕಳ್ಸ್ಬಿಡೋರೆ ನಾವು. ಆದ್ರೂ ಅವರು ಯಾವುದೇ ಥರದ ಭೇದ ಭಾವ ಮಾಡಿಕ್ಕಿಲ್ಲ, ನೀವು ಓಟ್ ಹಾಕಿಲ್ಲ ಅಂದಿಲ್ಲ ಇವತ್ತುವರೆಗೂ. ನಿಮ್ಮೂರ್ಲಿ ಎಷ್ಟು ಓಟ್ ಕೊಟ್ಟಿದ್ದೀರಿ ನನಗೆ ಅಂದಿಲ್ಲ. ನಮ್ಮೂರ್ಲಿ ಎಲ್ಲ ದೇವಸ್ಥಾನಗಳಿಗೆ ಅತ್ಯಂತ ಭಾಳ ಜಾಸ್ತಿ ದುಡ್ಡು ಕೊಟ್ಟರು, ಹಣ ಕೊಟ್ಟರು ಅವರೇ. ನಮ್ಮ ಮೂರಮ್ಮ ದೇವಸ್ಥಾನ ಕೊಟ್ಟರು, ಬಸವೇಶ್ವರ ದೇವಸ್ಥಾನ ಕೊಟ್ಟರು, ಕಿಕ್ಕರಮ್ಮ ದೇವಸ್ಥಾನ ಕೊಟ್ಟರು, ಪ್ರತಿಯೊಂದು ದೇವಸ್ಥಾನಕ್ಕೂ ಹಣ ಕೊಟ್ಟಿರೋರು ಜಿಟಿ ದೇವೇಗೌಡ್ರೆ. ಈ ಎಲ್ಲಾ ಸಮಾಜದವರು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವ್ರನ್ನ ಒಪ್ಪೋರೆ. ಈ ನಮ್ಮ ಕುರುಬ ಸಮಾಜನೇ ಇನ್ಲೇಟ್ ಆಗ್ತೈತೆ ಇಲ್ಲಿವರೆಗೂ. ಇನ್ಮೇಲಾದ್ರೂ ನಾವು ಅವ್ರನ್ನ ಒಪ್ಕೋಬೇಕು. ಇವತ್ತುವರೆಗೂ ಜಾತಿ ತಾರತಮ್ಯ ಮಾಡಿಲ್ಲ ಸಿದ್ದರಾಮಯ್ಯನವ್ರನ್ನ. ಇವತ್ತುವರೆಗೂ ಅಷ್ಟು ಅವ್ರ ಸಹಪಾಠಿಗಳೇ ಅವರು. ಅವ್ರ ಏಜ್ಗೆ ಇವತ್ತುವರೆಗೂ ಎಲ್ಲಾರು ಒಂದು ನಿಲ್ಸಿಲ್ಲ, ಅವ್ರ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ. ಅವ್ರನ್ನ ಹಿಂಬಾಲಿಸ್ಕೊಂಡೆ ಬಂದವ್ರೆ. ಪಕ್ಷ ಬೇರೆ ಇರ್ಬೋದು, ಅವ್ರನ್ನ ಹಿಂಬಾಲಿಸ್ಕೊಂಡೆ ಬಂದವ್ರೆ. ಇನ್ಮೇಲಾದ್ರೂ ನಮ್ಮ ಕುರುಬ ಸಮಾಜದವರು ನಾವು ಇನ್ನೂ ಅವ್ರನ್ನ ಕೈ ಹಿಡಿಬೇಕು. ಈ ಸರಿ ಆದ ನಾವು ಮಾಡೋದಲ್ಲ ಅನ್ಯಾಯ, ನಮ್ಮ ಸಮಾಜದವ್ರು ಅನ್ಯಾಯ ಮಾಡಿದವ್ರಿಗೆ ಸರಿ 10% ಓಟ್ ಕೊಟ್ರು ನಾವು ಎಲ್ಲ ಸಮಾಜದವ್ರು ಹಾಕೋರು, ನಮ್ಮ ಸಮಾಜದವ್ರು ಏಟ್ ಕೊಟ್ರು. ಆದ್ರೂ ನೀವು ಓಟ್ ಹಾಕಿಲ್ಲ ಅಂತ ನಮ್ಮನ್ನ ಇವತ್ತುವರೆಗೂ ಅವ್ರ ಮನೆ ಹತ್ರ ಹೋದಾಗ ಒಂದೇ ಒಂದಿನ ನಮ್ಮನ್ನ ಹೀಯಾಳ್ಸಿಲ್ಲ ಅವರು. ನೀವು ಬರ್ಬೇಡಿ ನಮ್ಮ ಮನೆ ಹತ್ರಕ್ಕೆ ಅಂದಿಲ್ಲ. ಆ ಓಟ್ ಆದ ನಂತರ ನಾವು ಅವ್ರ ಮನೆ ಮುಂದಕ್ಕೂ ಅವ್ರ ಮನೆ ಹತ್ರಕ್ಕೆ ಹೋಗಿ ಒಂದು 2-3 ತಿಂಗಳು ಇನ್ಲೇಟ್ ಆಗ್ತಾ ಎಲ್ಲಿ ಏನು ಕೇಳ್ಬಿಟ್ಟವ್ರ ನನ್ನ, ಎಲ್ಲಿ ಏನಂದ್ರು ಅಂತ ಒಂದೇ ಒಂದು ಮಾತಾಡ್ಲಿಲ್ಲ. ಏ ಬುಡ್ಲ ಇವತ್ತು 10 ನಾಳೆ 100 ಆಯ್ತು ಬಳ 100,000 ಆಯ್ತವೆ, ತಲೆ ಕೆಡಿಸ್ಕೊಬೇಡಿ, ಓರ್ಲ ನಿಮ್ಮ ಕೆಲಸ ನೀವು ಮಾಡಿ ಅಂತಾರೆ. ನಮ್ಮ ಮೊನ್ನೆ ಮನೆನೂ ಹೋಗಿದ್ದು ಅವ್ರ ಮನೆಗೆ ಕಮ್ಮಿ ಅಂತಂದ್ರೆ ಒಂದು ತಿಂಗಳು 2 ಮೇ 3 ಮೇ ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ? ನಮ್ಮ ಸ್ವಂತ ಕೆಲಸಕ್ಕಂತೂ ಅಲ್ಲ. ನಾನು ಸ್ವಂತ ಕೆಲಸಕ್ಕೆ ಯಾವತ್ತೂ ಹೋದವರೇ ಅಲ್ಲ, ನಾವು ನಮ್ಮೂರ್ ಕೆಲಸಕ್ಕೆ ಹೋಗೋದು ನಾವು. ಈಗಲೂ ನೋಡಿ, ಈಗ ನಿಮ್ಮ ಎದುರುಗಡೆ ಏನಂತ ಒಂದು 100-100 ಮೀಟರ್ ಒಂದು 2 ರೋಡ್ ನಮ್ಮೂರ್ಲಿ ಹಾಕಿ ಅಂದ. ನಮ್ಮ ಇಮಿಡಿಯೇಟ್ಲಿ ನಾಳೆಗೆ ಆಕ್ಷನ್ ಪ್ಲಾನ್ ಮಾಡಿಸ್ತೀನಿ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಕುಡಿಯೋ ನೀರಿನ ಘಟಕ ಕೇಳ್ದೋ ಕೊಟ್ಟರು, ರೋಡ್ ಕೇಳ್ದೋ ಕೊಟ್ಟರು, ಡ್ರೈನ್ ಕೇಳ್ದೋ ಕೊಟ್ಟರು. ಅದಲ್ಲದೆ ಪಂಚಾಯತಿ ಸ್ವಚ್ಛ ಮಾಡೋಕೆ ಪಂಚಾಯತಿಲಿ ಕ್ಲೀನಿಂಗ್ ಅವ್ರು ಇರಲಿಲ್ಲ. ಕ್ಲೀನಿಂಗ್ ಅವ್ರನ್ನ ನೇಮಕ ಮಾಡಿದ್ವಿ. ಈಗ ಕ್ಲೀನಿಂಗ್ ಅವ್ರು ಪ್ರತಿ ಯಾವುದೇ ಡ್ರೈನಲ್ಲಿ ಕಸ ಇತ್ತು ಅಂದ್ರೆ ಇಮಿಡಿಯೇಟ್ಲಿ ಯಾರು ನಮ್ಮ ಕಣ್ಣಿಗೆ ಬಿಡ್ತು ಅಂದ್ರೆ ಆ ಕ್ಷಣದಲ್ಲಿ ಕ್ಲೀನ್ ಮಾಡಿಸ್ತೇವೆ. ನೀರ್ದು ಯಾವುದೇ ಥರ ತೊಂದರೆ ಇಲ್ಲ ನಮ್ಮ ಪಂಚಾಯತಿಯಿಂದ. ಆಮೇಲೆ ಪಂಚಾಯತಿಲಿ ನಮಗೆ ನಾವು ಮೆಂಬರ್ ಆದ್ಮೇಲೆ ನಮ್ಗೆ ಒಳ್ಳೆ ಅಧಿಕಾರಿಗಳು ಸಿಕ್ಕರು. ನಾವು ಒಳ್ಳೆ ಮೆಂಬರ್ಗಳಾಗ್ಬಿಟ್ಟು ಅಂತ ಹೆಚ್ಚುಗಾರಿಕೆ ಇಲ್ಲ, ನಮ್ಗೆ ಒಳ್ಳೆ ಅಧಿಕಾರಿಗಳು ಸಿಗ್ಬೇಕಲ್ಲ. ಹಂಗೆ PDO ಆಗಲಿ, ಸೆಕ್ರೆಟರಿ ಆಗಲಿ, ST ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಎಲ್ಲ ಉತ್ತಮರು ಸಿಕ್ಕಿದ್ರು ನಮಗೆ. ಹಂಗಾಗಿ ಕೆಲಸ ಗೊತ್ತಿರೋರು ಸಿಕ್ಕಿದ್ರು. ಹಂಗಾಗಿ ನಮ್ಮ ಪಂಚಾಯತಿಲಿ ಎಲ್ಲ ಕೆಲಸಗಳು ಆಗವೆ, ಸಂಪೂರ್ಣ 100ಕ್ಕೆ 100 ಆಗವೆ ಅಂತ ಹೇಳಿಕ್ಕಿಲ್ಲ, ಒಂದು 100ಕ್ಕೆ ಒಂದು 60-70 ಭಾಗ ಕೆಲಸಗಳು ಸಂಪೂರ್ಣ ಆಗವೆ. ಇನ್ನೂ ಅಲ್ಪ ಸ್ವಲ್ಪ ಅವೆ, ಅಲ್ಪ ಸ್ವಲ್ಪ ಅವೆ ಅಂದ್ರೆ ಇನ್ನು ಮುಂದಕ್ಕೆ ಬರೋರು ಕಡ್ಗಡ್ಡೆ ಹಾಕೋರ, ನಾವಾಗಲಿ ಇನ್ನೊಬ್ಬಲ್ಲಿ ಅವರು ಕೆಲಸಗಳವೆ ಮಾಡಬೇಕು. ಅಂದ್ರೆ ಈಗ ಸಂಪೂರ್ಣವಾಗಿ ನಾವು ಜನ ಮೆಚ್ಚಂಗೆ ನಮಗೆ ಮನಸ್ಸು ತೃಪ್ತಿ ಆಗಂಗೆ ಕೆಲಸ ಮಾಡಿದೀವಿ ನಾವು. ಹಂಗಾಗಿ ನಾವು ಜಿಟಿ ದೇವೇಗೌಡರನ್ನೇ ನಾವು ಅವ್ರು ಎಲ್ಲಿ ತನಕ ರಾಜಕೀಯವಾಗಿರ್ತಾರೋ ಅಲ್ಲಿ ತನಕ ನಾವು ಕುರುಬರೇ ಆಗಿರ್ಬೋದು. ನಾನು ವೈಯಕ್ತಿಕವಾಗಿ ನಾನು ನನ್ನ ಬೆಂಬಲಿಗರು ನಾವು ಅವ್ರನ್ನೇ ಬೆಂಬಲಿಸ್ತೀವಿ. ನಾವು ಯಾವಾಗಲೂ ಅವ್ರನ್ನ ಬೆಂಬಲಿಸ್ತೀವಿ. ಅವ್ರು ರಾಜಕೀಯವಾಗಿ ಅವ್ರು ಇರೋ ತನಕ ನಾನು ಅವ್ರನ್ನೇ ಬೆಂಬಲಿಸ್ತೀನಿ, ನಾನು ಅವ್ರ ಜೊತೆಲೇ ಇರ್ತೀನಿ. ಈ ಇದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನಾನು ಅವರ ಸ್ಥಾನದಲ್ಲಿ ಬೇರೆ ಯಾರು ಇದ್ರೆ ನಮ್ಮನ್ನ ಮನೆ ಹತ್ರಕ್ಕೂ ಸುಳಿಯೋಕ್ಕೂ ಬಿಡಿಕಿಲ್ಲ. ಆದ್ರೂ ನಮ್ಮನ್ನು ಇವತ್ತವರೆಗೂ ಒಂದೇ ಒಂದು ದಿನಾನುವೆ ನೀವೆಷ್ಟು ಓಟ್ ಹಾಕ್ರಿ. ಈ ಕೆಲವು MLAಗಳು ನೋಡಿದ್ದೀನಿ ನಾನು, ಹಿಂಗೆ ಅವ್ರ ಊರವ್ರು ಹೋದ್ರೆ ಇಂಗ್ಲೀಷ್ ನೋಡ್ತಾರೆ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಓಟ್ ಹಾಕೋರೆ ಅಂತ. ಇವತ್ತುವರೆಗೂ ಅವರು ಒಂದೇ ಒಂದಿನ ಆ ಓಟಿನ ಸುದ್ದಿನೇ ಎತ್ತಿಲ್ಲ ಅವರು. ತಲೆ ಕೆಡ್ಸ್ಕೊಬೇಡಿ ಬಿಡಲ್ಲ, ನಾನು ಗೆಲ್ತೀನಿ ಗೆಲ್ತೀನಿ ಅಷ್ಟೇ. ಅವ್ರು ಇನ್ನೂ ಎಷ್ಟು ಅವ್ರು ಕೆಲವು ಬೆಳವಾಡಿ ಸೈಡೆಲ್ಲ ಅಂಧ ಭಕ್ತರು ಹೇಳ್ತಾರೆ ಕೆಲಸನೇ ಮಾಡಿಲ್ಲ ಅಂತ. ಚಾಮುಂಡೇಶ್ವರದಲ್ಲಿ ಯಾಕೆ ಕೆಲಸ ಮಾಡಿಲ್ಲ? ಎಲ್ಲ ಕಡೆ ಹೋಗಿ ಯಾವ ಊರ್ಗಾರ ಬಂದು ಸರ್ವೆ ಮಾಡಿ ಅಂಕಿಅಂಶಗಳ ಪ್ರಕಾರ ಬೇಕಾದ್ರೆ ಕೊಡ್ತೀನಿ ನಾನು. ಎಲ್ಲ ಊರಲ್ಲಿ ಕೆಲಸ ಮಾಡೋರೆ. ದಿನ ಕಮ್ಮಿ ಅಂದ್ರೆ 25-30 ಊರವ್ರು ಬರ್ತಾರೆ ಅವ್ರ ಊರಿಗೆ. ಯಾವ ಊರವ್ರು ನಿಮ್ಮ ಊರಲ್ಲಿ ಕೆಲಸ ಆಗಲ್ಲ ಅಂತ ಈ ಸರ್ಕಾರದಲ್ಲಿ ಕೆಲವು ಅನುದಾನದ ಕೊರತೆ ಇದೆ, ಇಲ್ಲ ಅಂತ ಹೇಳಿಕಿಲ್ಲ. ಎಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟು ಅನುದಾನ ಕೊರತೆ ಇದ್ರು ಕೂಡ ಯಾರು ಕೈ ಹಿಡ್ದಾರೋ ಯಾರು ಕಾಲು ಹಿಡ್ದಾರೋ ಯಾವ ಕೆಲಸಕ್ಕೋರು ಇಲ್ಲ ಅನ್ನಲ್ಲ, ನಾನೇನೋ ಮಾಡ್ಕೊಡ್ತೀನಿ ಬಿಡು ಅಂತಾರೆ. ಆಮೇಲೆ ಅವ್ರಿಗೆ ಜ್ಞಾಪಕ ಶಕ್ತಿ ಭಾಳ ಚೆನ್ನಾಗದೆ. ಒಂದ್ಸರಿ 20 ವರ್ಷದಿಂದ ಯಾರು ಏನೇ ಹೇಳಿದ್ರು ಆ ಮಾತನ್ನ ಇವತ್ತವರೆಗೂ ಮರೆತಿಲ್ಲ, ಮರೆಯೋದು ಇಲ್ಲ ಅವರು. ಈಗ ನಮಗೆ ನಮ್ದು ಭಾಳ ಒಂದು ನನ್ನ ಮೆಂಬರ್ ಆಗಕ್ಕೂ ಮೊದಲಿದ್ದು ಒಂದು ದೊಡ್ಡ ಆಸೆ ಇತ್ತು. ಏನು ಆಸೆ ಇತ್ತು ಅಂದ್ರೆ ನಮ್ಮೂರು ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂದ್ಬಿಟ್ಟು ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಮೆಂಬರ್ಗಳು ನಾವೆಲ್ಲ ಹೋಗಿದ್ವಿ ಮೊನ್ನೆ ಮೊನ್ನೆ. 100ಕ್ಕೆ 100 ನಾನು ತುಂಬಿಸ್ಕೊಡ್ತೀನಿ ಬಿಡ ಅಂತ ಭರವಸೆ ಕೊಟ್ಟರೆ ಮಾಡ್ಕೊಡ್ತಾರೆ. ಅದು ಮಾಡ್ಕೊಡ್ತಾರೆ ಅನ್ನೋದು ನಮ್ಗೆ ಭಾಳ ಗ್ಯಾರಂಟಿ ಇದೆ, 100ಕ್ಕೆ 100 ಭರವಸೆ ಇದೆ. ಈಗ ನೋಡಿ ಬೇಕಾದ್ರೆ ನಮ್ಮ ಒಂದು 16 ಕೆರೆ ಕೊಟ್ಟಿದ್ದೀವಿ ನಾವು. ಅಟ್ಲೀಸ್ಟ್ 16 ಕೆರೆಯಲ್ಲಿ ಒಂದು 8-9 ಕೆರೆಗಾರು ಸದ್ಯದಲ್ಲೇ ನೀರು ಬರೋ ಲೆಕ್ಕಾಚಾರಕ್ಕೆ ನೀರು ಬರೋ ವ್ಯವಸ್ಥೆ ಆಯ್ತದೆ. ನಮ್ಮೂರು ಬೋರ್ಗಳೆಲ್ಲ ರಿಕವರಿ ಆಯ್ತವೆ, ದನಕರ ನೀರು ಕುಡಿತವೆ, ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾರೆ. ಹಂಗಾಗಿ ನಾವು ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ. ನಮ್ಗೆ ಅತ್ಯುತ್ತಮ ಕೆಲಸ ಮಾಡ್ಕೊಟ್ಟವ್ರೆ. ಸಿದ್ದರಾಮಯ್ಯವ್ರು ಕೊಡ್ಬೋದಾಗಿತ್ತು, ಇಲ್ಲಿಂದ ಬಂದು ಇಲ್ಲಿಂದ ಗೆದ್ದು ಇಲ್ಲಿಂದ ಪುನರ್ಜನ್ಮ ತಗೊಂಡು ವಿರೋಧ ಪಕ್ಷ ನಾಯಕರಾಗಿ ಮುಖ್ಯಮಂತ್ರಿ ಆಗಿರೋದು. ಅವಯ ಎಲ್ಲಿ ಅವಯ ನೇಮ್ ಬತ್ತೆ ಅಂತ ಸ್ವಲ್ಪ ಅನುದಾನ ಕೊರತೆ ಕಮ್ಮಿ ಮಾಡೋರೆ, ಅವ್ರು ಕೊಡ್ಬೋದಾಗಿತ್ತು. ಅವ್ರಿಗೆ ನಾವು ಇಲ್ಲಿ ಓಟ್ ಹಾಕಿಲ್ವಾ? ಇಡೀ ದೊಡ್ಡ ಉಂಡಿ ಅಂತ ಉಂಡಿ ಅಂತ ಬಂದ್ರೆ ಒಂದು ಓಟು ಬೇರೆಯವ್ರು ಕೊಟ್ಟಿಲ್ಲ. ನಾವು ಇಲ್ಲಿವರೆಗೂ ಅವ್ರನ್ನೇ ಸಿದ್ದರಾಮಯ್ಯವ್ರಿಗೆ ಓಟ್ ಹಾಕಿ ಬಂದ್ರಲ್ಲ, ಏನು ಅನುದಾನ ಸ್ಪೆಷಲ್ ಗ್ರಾಂಟ್ ಕೊಡ್ಬೋದಾಗಿತ್ತಲ್ಲ, ಒಂದು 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 20-25 ಕೋಟಿ, 100 ಕೋಟಿ, 100 ಕೋಟಿನೇ ಕೊಡ್ಬೋದು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ. ಏ ಹೋಗೇ ಕೆಲಸ ಮಾಡಿ ನಿಮ್ಮ ಕ್ಷೇತ್ರದಲ್ಲಿ ಅಂತ ಅವ್ರು ಕೊಡ್ಲಿಲ್ಲ. ಅವರು ತಾರತಮ್ಯ ಕೊಡಲ್ಲ. ಅವ್ರು ಕೊಟ್ರುವೆ ಅವ್ರ ಹಿಂಬಾಲಕರು ಕೊಡ್ಸಿಲ್ಲ ಇವ್ರಿಗೆ. ಅವ್ರು ಕೊಡಿಸ್ತಾ ಇದ್ರು ಕೂಡ ಜಿಟಿ ದೇವೇಗೌಡರಿಗೆ ಗಟ್ಟಿತನ ಚೆನ್ನಾಗದೆ. ಅವ್ರು ಎಲ್ಲಿ ಬೇಕು ಹೋಗಿ ಹೆಂಗ್ ಬೇಕು ಅನುದಾನ ತತ್ತಾರೆ. ನಮ್ಗಳಿಗೆಲ್ಲ ಕೊಟ್ಟವ್ರೆ. ನಮ್ಮೂರು ನೋಡ್ಬೇಕಿತ್ತು ನೀವು ಫಸ್ಟ್ ಎಲ್ಲ ಬಂದು ಹೆಂಗಿತ್ತು ಅಂತ. ಈಗ ಹೋಗಿ ನೋಡಿ ಒಂದ್ ರೌಂಡು, ಯಾವ ಅಧಿಕಾರಿಗಳಾರು ಬಂದು ನೋಡ್ಲಿ ಊರ್ನ, ಅಷ್ಟೇ ಸ್ವಚ್ಛವಾಗಿಟ್ಟಿದ್ದೀವಿ, ಅಷ್ಟೇ ಕೆಲಸಗಳು ಆಗವೆ. ಇನ್ನು ಮುಂದಕ್ಕೂ ಆಯ್ತವೆ, ನಮ್ಗೆ ಮಾಡ್ಕೊಡ್ತಾರೆ. ಹಂಗಾಗಿ ನಾವು ಅವ್ರು ಎಲ್ಲಿ ತನಕ ರಾಜಕೀಯವಾಗಿರ್ತಾರೋ ಅವ್ರ ಜೊತೆ ನಾವಿರ್ತೀವಿ. ನನ್ನ ಹೆಸರು ಸೋಮೇಶ್ ಅಂತ, ದೊಡ್ಡಟ್ಟಿ ಉಂಡೆ ಗ್ರಾಮ ಪಂಚಾಯತಿ ಮೆಂಬರು.